ತುರುವೇಕೆರೆ ಕ್ಷೇತ್ರದ ಕಲ್ಲೂರು ಗ್ರಾಮದಲ್ಲಿ ನಾಯಿಗಳ ದಾಳಿ ಹೆಚ್ಚಾಗಿದ್ದು, ಗ್ರಾಮದಲ್ಲಿ ಐನೂರಕ್ಕೂ ಹೆಚ್ಚು ನಾಯಿಗಳಿದ್ದು, ಅವುಗಳಲ್ಲಿ ಸುಮಾರು ನಾಲ್ಕರಿಂದ ಐದು ನಾಯಿಗಳಿಗೆ ಹುಚ್ಚು ಹಿಡಿದಿದ್ದು, ಕಳೆದ ದಿನಗಳ ಕೆಳಗೆ ಕಲ್ಲೂರು ಗ್ರಾಮದ ಸುಮಾರು ಅರವತ್ತೈದು ವರ್ಷದ ವೃದ್ಧೆಯ ಮೇಲೆ ನಾಯಿಗಳು ದಾಳಿ ನಡೆಸಿವೆ. ದಾಳಿಯಲ್ಲಿ ವೃದ್ಧೆಯ ತಲೆ ಮುಂದಿನ ಭಾಗ, ಮೆದುಳಿನ ಭಾಗ, ಕೈಕಾಲು ಸೇರಿದಂತೆ ಮನಬಂದಂತೆ ಎಲ್ಲಾ ಕಡೆಗಳನ್ನು ನಾಯಿಗಳು ಕಡಿದಿದ್ದು, ಇನ್ನು ಶ್ವಾನ ಕಡಿತದಿಂದ ವೃದ್ಧೆಯು ನೆಲಕ್ಕೆ ಬಿದ್ದಿದ್ದು, ತಕ್ಷಣ ಆಕೆಯನ್ನ ಚಿಕಿತ್ಸೆಗಾಗಿ ಸ್ಥಳೀಯ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ. ಇನ್ನು ವೃದ್ಧೆಗೆ ಚಿಕಿತ್ಸೆ ನೀಡುವುದಕ್ಕೆ ಸ್ಥಳೀಯ ಆಸ್ಪತ್ರೆಯಲ್ಲಿ ಆಂಟಿ ರೇಬಿಸ್ ಲಸಿಕೆ ಲಭ್ಯವಿಲ್ಲದೆ ಇರುವುದರಿಂದ ವೈದ್ಯರು ಹೆಚ್ಚಿನ ಚಿಕಿತ್ಸೆಗಾಗಿ ತುಮಕೂರಿನ ಜಿಲ್ಲಾ ಆಸ್ಪತ್ರೆಗೆ ಕಳಿಸಿಕೊಟ್ಟಿದ್ದಾರೆ. ಅಲ್ಲಿಯೂ ಸಹ ಲಸಿಕೆ ಲಭ್ಯವಿಲ್ಲದೆ ತುಂಬಾ ತೊಂದರೆಯಾಗಿದ್ದು, ಗಾಯಗಳಿಂದ ನರಳಾಡ್ತಾ ಇದ್ದಾಗ ಖಾಸಗಿ ಮೆಡಿಕಲ್ ಶಾಪ್ಗಳಿಂದ ಲಸಿಕೆಯನ್ನು ತರಿಸಿ ಚಿಕಿತ್ಸೆಯನ್ನು ಕೊಡಿಸಲಾಗಿದೆ. ಲಸಿಕೆಯ ಕೊರತೆಗೆ ಜಿಲ್ಲಾಡಳಿತ, ಡಿಸಿ, ಜಿಲ್ಲಾ ಪಂಚಾಯಿತಿ ಸಿಇಒ ಹಾಗೂ ಡಿಎಚ್ಒ ನೇರ ಹೊಣೆಗಾರರಾಗಿದ್ದು, ಇದರ ಜವಾಬ್ದಾರಿಯನ್ನ ಇವರೇ ಹೊರಬೇಕಾಗಿದೆ ಅಂತ ತುರುವೇಕೆರೆ ಕ್ಷೇತ್ರದ ಮಾಜಿ ಶಾಸಕ ಮಸಾಲ ಜಯರಾಮ್ ಪಟ್ಟಣದ ಸಮೀಪವಿರುವ ತಮ್ಮ ಫಾರ್ಮ್ ಹೌಸ್ನಲ್ಲಿ ಏರ್ಪಡಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಪ್ರಸ್ತುತ ಕಲ್ಲೂರು ಗ್ರಾಮದ ಶಾಲೆಗೆ ಹೋಗುವ ಸುಮಾರು ಆರರಿಂದ ಏಳು ಮಕ್ಕಳಿಗೆ ಶ್ವಾನ ದಾಳಿ ನಡೆಸಿವೆ. ಇದರ ಜವಾಬ್ದಾರಿಯನ್ನು ಯಾರು ಹೊರಬೇಕಾಗಿದ್ರೆ ಲಸಿಕೆಗಳು ಲಭ್ಯವಿಲ್ಲದೆ ಇರುವುದು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ ಎಂದರು. ಇನ್ನು ಇಲ್ಲಿಯವರೆಗೂ ಶ್ವಾನ ಕಡಿತದಿಂದ ಇಬ್ಬರು ಮೃತಪಟ್ಟಿದ್ದು, ಸುಮಾರು ಜನರನ್ನ ನಾಯಿಗಳು ಕಚ್ಚಿ ಗಾಯಸಿಗೊಳಿಸಿವೆ. ಇದರ ಬಗ್ಗೆ ಜಿಲ್ಲಾಡಳಿತವಾಗಲಿ ತಾಲೂಕು ಆಡಳಿತವಾಗಲಿ ತಲೆ ಕೆಡಿಸಿಕೊಳ್ಳದೆ ಅಮಾಯಕರ ಪ್ರಾಣಗಳ ಮೇಲೆ ಚೆಲ್ಲಾಟವಾಡ್ತಾ ಇರೋದು ವಿಪರ್ಯಾಸವೇ ಸರಿ. ಹೀಗಾಗಿ ಅಧಿಕಾರಿಗಳು ಇದೆಲ್ಲವೂ ಕೂಡ ಗೊತ್ತಿದ್ದು ಗೊತ್ತಿಲ್ಲದಂತೆ ನಡೆದುಕೊಳ್ತಾ ಇರೋದು ನಿಜಕ್ಕೂ ಖಂಡನೀಯ ಎಂದರು. ಇನ್ನು ಜಿಲ್ಲೆಯ ಯಾವ ಆಸ್ಪತ್ರೆಗಳಲ್ಲೂ ರೇಬಿಸ್ ಲಸಿಕೆ ಲಭ್ಯವಿಲ್ಲದೆ ಇರೋದು, ಇವುಗಳನ್ನು ಖರೀದಿ ಮಾಡೋದಕ್ಕೆ ಸರ್ಕಾರದ ಬಳಿ ಹಣವಿಲ್ಲದೆ ಇರೋದು ನಿಜಕ್ಕೂ ನಾಚಿಕೆಗೇಡಿನ ಸಂಗತಿ. ಈ ವಿಚಾರದಲ್ಲಿ ಜಿಲ್ಲಾಡಳಿತ ಹಾಗೂ ಆರೋಗ್ಯ ಇಲಾಖೆಯ ಡಿಎಚ್ಒ ಅವರ ನಿರ್ಲಕ್ಷ್ಯತೆ ಎದ್ದು ಕಾಣಿಸ್ತಾ ಇದೆ. ಸರ್ಕಾರ ಔಷಧಿ ಖರೀದಿ ಮಾಡೋದಕ್ಕೂ ಸಹ ಹಣವಿಲ್ಲದೆ ದಿವಾಳಿ ಆಗಿದೆ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿ, ಈ ಗ್ರಾಮದಲ್ಲಿ ರಾತ್ರಿಯ ವೇಳೆಯಲ್ಲಿ ನಾಯಿಗಳು ಸಿಕ್ಕ ಸಿಕ್ಕವರ ಮೇಲೆ ದಾಳಿ ಮಾಡ್ತಾ ಇದ್ದು, ಅವುಗಳ ಕಡಿವಾಣವನ್ನು ಹಾಕಿ ಕೂಡಲೇ ಎಚ್ಚೆತ್ತುಕೊಂಡು ಇವುಗಳ ನಿಯಂತ್ರಣವನ್ನು ಮಾಡುತ್ತದೆಯೋ ಅಂತ ಕಾದು ನೋಡಬೇಕಾಗಿದೆ ಎಂದರು. ಇನ್ನು ಶಾಲೆಗೆ ಹೋಗುವ ಮಕ್ಕಳ ಪರಿಸ್ಥಿತಿಯೇ ಬೇರೆಯಾಗಿದ್ದು, ಪೋಷಕರು ಕೈಯಲ್ಲಿ ದೊಣ್ಣೆಯನ್ನು ಹಿಡಿದು ಮಕ್ಕಳನ್ನ ಕರೆದುಕೊಂಡು ಹೋಗಿ ಶಾಲೆಗೆ ಬಿಟ್ಟು ಬರುವಂತಹ ಪರಿಸ್ಥಿತಿ ಎದುರಾಗಿದೆ. ಇನ್ನು ಕೆಲವು ಮಕ್ಕಳಂತೂ ಮನೆಯಲ್ಲಿಯೇ ಇರುವಂತಹ ಪರಿಸ್ಥಿತಿ ಎದುರಾಗಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸಿ ಪರಿಹಾರ ಮಾಡಿ, ಇಲ್ಲವಾದಲ್ಲಿ ಜಿಲ್ಲಾಡಳಿತದ ವಿರುದ್ಧ ಉಗ್ರ ಹೋರಾಟವನ್ನು ನಡೆಸಲಾಗುತ್ತೆ ಅಂತ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕು ಬಿಜೆಪಿ ಅಧ್ಯಕ್ಷ ಮುತ್ತಣ್ಣ, ವಿಬಿ ಸುರೇಶ್, ವೀರೇಂದ್ರ ಪಾಟೀಲ್, ಚಂದ್ರಣ್ಣ, ಕಾಳಂಜಿಹಳ್ಳಿ ಸೋಮಶೇಖರ್, ಜಿವಿ ಪ್ರಕಾಶ್, ಕೋಳಗಡ್ಡ ಯೋಗೇಶ್, ಸುರೇಶ್, ದಿನೇಶ್ ಸೇರಿದಂತೆ ಹಲವರು ಹಾಜರಿದ್ದರು. Suresh Babu M, Mathru TV, Turuvekere.
Taluk office ಆಸ್ಪತ್ರೆಯಲ್ಲಿ ರೇಬಿಸ್ ನಾಯಿ ಕಡಿದಕ್ಕೆ ಏನು ಏನು ಮದ್ದು ಏನಿರ್ತದೆ ನಮ್ದು, ಆ, ಚಿಕಿತ್ಸೆ ಕೊಡೋದಕ್ಕೋಸ್ಕರ ಇದು ಮಡಗಿರ್ಬೇಕು ಇಂಜೆಕ್ಷನ್. ಎಲ್ಲೂ ಮಡಗಿಲ್ಲ ಸರ್, ಚುಚ್ಚುಮದ್ದೇ ಇಲ್ಲ. ತರ್ಸ್ಕೊಟ್ರಂತ ಅಷ್ಟಕ್ಕೆ ಆ ಅಜ್ಜಿಗೆ ಬೀರೋಗ್ಬಿಟ್ಟಿದೆ.
ಲೆಕ್ಕ ಹಾಕಿ ಎಷ್ಟು ನಿರ್ದಾಕ್ಷಿಣ್ಯ ನಿರ್ಲಕ್ಷ್ಯ ಮಾಡಿದ್ದಾರೆ ಅಂತ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು, ಜಿಲ್ಲಾ ವೈದ್ಯಾಧಿಕಾರಿಗಳು ಎಷ್ಟು ನಿರ್ಲಕ್ಷ್ಯ ಮಾಡುತ್ತೆ. ಒಂದು ಜಿಲ್ಲಾ ಆಸ್ಪತ್ರೆಯಲ್ಲಿ ರೇಬಿಸ್ ಚುಚ್ಚುಮದ್ದಿಲ್ಲ ಅಂತ ಅಂದ್ರೆ ಯಾವ ಮಟ್ಟಕ್ಕೆ ಹೋಗಿದೆ ನೋಡಿ ಸರ್ಕಾರದ ಪರಿಸ್ಥಿತಿ. ಹುಚ್ಚುನಾಯಿಗಳ ಚಿಕಿತ್ಸೆ ಕೊಡೋಕೆ, ರೇಬಿಸ್ ಕೊಡೋಕ್ಕಾದ್ರೆ ಸರ್ಕಾರ ಎಷ್ಟು ದಿವಾಳಿ ಆಗಿದೆ ಸರ್ಕಾರ ಇವತ್ತು. ಯಾವ ಅಧಿಕಾರಿಗಳು ಕೇಳ್ತಾರೆ, ಅಷ್ಟಕ್ಕೆ ಮಾತು ಕೇಳ್ತಾ ಇಲ್ಲ. ಅವ್ರು ಆಡಿದ್ದೆ ಆಟ ಏನು ಲೆಕ್ಕಕ್ಕೆ ಇಲ್ಲ ಇವತ್ತು. ಇವತ್ತು ನೋಡಿದ್ರೆ ಯಾರು ಸಾವಿಗೆ ಹೊಣೆ, ಯಾರು ನೇರ ಹೊಣೆ ಇರ್ತಕ್ಕಂಥ ಡಿ ಸಿ ಅವರು, ಸಿ ಒ ಇವರೇ, ಡಿ ಎಚ್ ಒ ಇವರೇ ನೇರ ಹೊಣೆ, ಇವ್ನ ಯಾರು ಅಲ್ಲ. ದಯವಿಟ್ಟು ಯಮ್ಮ ಗಂಗಪ್ಪ ಗಂಗಮ್ಮ ಗಂಗಾಧರ ಅಂತೇಳಿ ಸುಮಾರು ಏಳರಿಂದ ಹದಿನೈದು ಜನ ಗಂಭೀರ ಗಾಯ ಆಗವೆ. ಕಡ್ದಿದೆ, ಮಾಂಸ ಕಿತ್ತು ಬರೋ ಥರ ಕಡ್ದಿದೆ, ಹೊಟ್ಟೆ ಉರಿತೆ ನೋಡಿ. ನಾನು ಇವತ್ತು ಹೋಗಿದ್ದೆ ಕಲ್ಲೂರಿಗೆ, ಬೆಳಗ್ಗೆ ಬೆಳಗ್ಗೆನೆ ಸಾವು ಹೋಗಿದ್ದೆ ಮಣ್ಣು ಮಾಡೋಕ್ಕೆ, ನೋಡ್ಕೊಂಡ್ ಬಂದೆ. ಇವತ್ತು ಆ ಪರಿಸ್ಥಿತಿ ನೋಡೋಕೆ ಭೀಕರವಾಗಿದೆ. ಒಬ್ರಿಗೆ ದಾಳಿ ಮಾಡಿಲ್ಲ ನಾಯಿಗಳು, ಸಿಗಂಗಿಲ್ವಂತ ಯಾರುವೆ. ರಾತ್ರಿ ಏಳು ಗಂಟೆ ಆದ್ಮೇಲೆ ಹಿಂದೆ ಬರ್ತಾವೆ, ಓಡ್ ಬರ್ತಾವಂತ ಏನಾದ್ರು ಅಲ್ಲಿ ಬರ್ತಾ ಇದ್ರೆ ಅಟ್ಯಾಕ್ ಮಾಡ್ತವೆ. ಇವೆಲ್ಲ ನೋಡಕ್ಕೆ ಯಾರು ಡೀಸೆಲ್ಗೆ ಇದು ಬೇರೆ ಡೀಸೆಲ್ ಮಣ್ಣು ತೆಗಿಬೇಡಿ, ಹೂಳ್ ತೆಗಿಬೇಡಿ, ಆ ರೈತರು ಅದ್ ಮಾಡ್ಬೇಡಿ ಇದ್ ಮಾಡ್ಬೇಡಿ ಅಂತಾರಲ್ಲ, ಇದ್ಯಾರು ನೋಡೋ ಡಿಸರೇ? ಏನ್ ಡಿ ಸಿ ತರ ಮಾಡಕ್ ಬಂದ್ರೆ ನೀವೇನು ಇದು ಮಾಡಕ್ ಬಂದಿರ, ರೂಲ್ಸ್ ಮಾಡಕ್ ಬಂದ್ರೆ ಇಟ್ಟಾರ ನೀವು? ನಿಮ್ಗೇನಾರು ನಿಮ್ಗೆ ಮನಸ್ಥಿತಿ ಇದ್ರೆ ಜನಗಳಿಗೆ ಅನುಕೂಲ ಮಾಡಬೇಕು, ನಾಗರಿಕರ ಅನುಕೂಲ ಮಾಡಬೇಕು, ಸಾರ್ವಜನಿಕ ಅನುಕೂಲ ಮಾಡಬೇಕು. ಫಸ್ಟ್ ಹೋಗಿ ಭೇಟಿ ಕೊಡಿ ನೀವು ಕಲ್ಲೂರು ಕಲ್ಲೂರು ಗ್ರಾಮಕ್ಕೆ, ಅವಾಗ ಗೊತ್ತಾಗುತ್ತೆ ನಿಮ್ಗೆ ಏನ್ ಪರಿಸ್ಥಿತಿ ಇದೆ ಅಂತೇಳಿ. ಎಲ್ಲ ಕೂತ್ಕೊಂಡು ಎ ಸಿ ರೂಮ್ ಕೂತ್ಕೊಂಡು ಮಾತಾಡ್ತೀನಿ ನೀವು ಬೇರೆ ಬೇರೆ ವಿಚಾರನ. ಇದು ಯಾರೇ ಮಾಡ್ತಾರೆ, ಇದೆಲ್ಲ ಯಾರು ಮಾಡ್ತಾರೆ? ಸಿ ಒ ಪ್ರಭುವ್ರಿಗೆ ಹೇಳ್ತೀನಿ, ಪ್ರಭುವರೇ ಮಾತಾಡ್ತೀರಾ, ಬಾರಿ ದೊಡ್ಡದಾಗಿ ಮಾತಾಡ್ತೀರಾ, ನಿಮ್ಗೆ ಜ್ಞಾನ ಇಲ್ವೇನು ಸ್ವಾಮಿ? ನಿಮ್ಗೆ ಪಿ ಡಿ ಒಗಳ ಟ್ರಾನ್ಸ್ಫರ್ ಮುಂದೆ ಹೆಜ್ಜೆ ಹಾಕಿ ನಿಂತ್ಕೊಂತೀರಾ, ಅದು ಇದು ಅಂತೇಳಿ ಯಾರೋ ಇವಾಗ ಎದುರಿಸ್ತೀರಾ, ಟ್ರಾನ್ಸ್ಫರ್ ಮಾಡಿ ರೆಡಿ ಆಗ್ತೀರಾ, ಎದುರಿಸ್ತೀರಾ, ಇದ್ ಮಾಡ್ತೀರಾ, ಅದ್ ಮಾಡ್ತೀರಾ, ಇದು ಯಾರೇ ಮಾಡ್ತಾರೆ? ನಿಮ್ಗೆ ಜ್ಞಾನ ಬೇಡ? ನಿಮ್ಮನೆಗಳು ನಿಮ್ಮನೆಗಳು ಹಿಂಗ್ ದಾಳಿ ಮಾಡಿದ್ರೆ ಬಿಡ್ತೀರಾ ನೀವು? ಇಲ್ಲ ಇರೋ ಬರೋ ನಾಯಕ ತಗೊಂಬಂದು ಡಿ ಸಿ ಆಫೀಸ್ ಕೊಡ್ಬೇಕಾಗುತ್ತೆ ಅವನ್ನೆಲ್ಲ ಹಿಡಿದ್ಬಿಟ್ಟು. ಸೊ ದಯವಿಟ್ಟು ಹೇಳ್ತೀವಿ, ಸ್ಕೂಲ್ ಮಕ್ಳು ಕಡ್ದದೆ, ಸ್ಕೂಲ್ಗೆ ಹೋಗಕ್ ಆಗ್ತಾ ಇಲ್ಲ ಎಲ್ಲಾರು. ದೊಣ್ಣೆ ಹಿಡ್ಕೊಂಡು ಹೋಗೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಒಬ್ಬರು ತಾಯಿದ್ರು ತಂದಿದ್ರು ಅವ್ರು ಸ್ಕೂಲ್ ಬಿಡಕ್ಕೋಸ್ಕರ. ಜನಗಳು ತಿರ್ಗಾಡಂಗಿಲ್ಲ ಆರು ಗಂಟೆ ಮೇಲೆ, ಏಳು ಬೆಳಗ್ಗೆ ಏಳು ಗಂಟೆ ಮನೆ ಮುಂದೆ ಅಲ್ಲೇ ನಿಂತಿರ್ತವಂತೆ. ಎಲ್ಲ ನರಭಕ್ಷಕಗಳಾಗ್ಬಿಟ್ಟವು. ಇಲ್ಲಿವರೆಗೆ ಚಿರತೆ ಅಂತ ಚಿರತೆ ಜಾಸ್ತಿ ಆಗಿದೆ.
ಚಿರತೆ ಬಿಟ್ಬಿಟ್ರೆ ಕಡಿಮೆ.
ಆ ಇಲ್ಲ ಇವರೇ ಬಿಡ್ಬೇಕು ತಂದು. ಡಿಸರಯ್ಯ ಡಿಸರಿಗೆ ಹೇಳ್ತಾ ಇದೀವಿ, ದಯವಿಟ್ಟು ಈ ಕ್ರಮ ತೊಗೊಳ್ಳಿಲ್ಲ ಅಂದ್ರೆ, ಕೂಡ್ಲೆ ಕ್ರಮ ತೊಗೊಳ್ಳಿಲ್ಲ ಅಂದ್ರೆ ಇರೋ ಬರೋ ನಾಯಿ ತುಂಬ್ಕೊಂಡ್ ಬಂದ್ಬಿಟ್ಟು ನಿಮ್ D P D C office ನಿಮ್ಮ ಮನೆ ಒಳಗೆ ಕೂಡ ಹಾಕ್ತಿವಿ. ಇನ್ನೊಂದೇನೋ ಹೆಣ ಬಿತ್ತು ಅಂದ್ರೆ ನಿಮ್ಮ ಮನೆ ಒಳಗೆ ತಂದು ಬಿಡ್ತೀವಿ ನಾವು. ಇದು ಎಚ್ಚರಿಕೆ ಕೊಡ್ತಾ ಇದೀವಿ ನಿಮ್ಗೆ. ದಯವಿಟ್ಟು ಕೂಡಲೇ ಕ್ರಮ ತಗೋಬೇಕು ಅಂತ ಹೇಳ್ತಾ ಇದ್ದೀನಿ. ನಿರ್ದಾಕ್ಷಿಣ್ಯ ಕ್ರಮ ತಗೋಬೇಕು ನೀವು. ದಯವಿಟ್ಟು ಇಡ್ಸ್ಬಿಟ್ಟು ಎಲ್ಲ ಬಿಟ್ಬಿಟ್ಟದ ನಾಯಿಗಳು ತಂದ್ಬಿಟ್ಟು ಮೂವತ್ತು ಕಿಲೋಮೀಟರ್ ತಿರುಗಿ ನಾಯಿ ಹುಡ್ಕೊಂಡ್ಬಿಟ್ರೆ ಹುಡ್ಕೊಂಡ್ಬಿಡ್ತವೆ. ಬೇರೆ ವ್ಯವಸ್ಥೆ ಮಾಡಿ ಅವಕ್ಕೆ ಎಲ್ಲ ತಗೊಂಡು ಬಿಟ್ಬಿಟ್ಟು ದಯವಿಟ್ಟು ಕೂಡಲೇ ಇದ್ರ ಬಗ್ಗೆ ಕ್ರಮ ತಗೋಬೇಕು ಅಂತ ಹೇಳಕ್ಕೋಸ್ಕರ ನನಗೆ ಒಂದು ಇರ್ತಕ್ಕಂಥ ಮಾಧ್ಯಮದ ಮುಂದೆ ಹೇಳಕ್ಕೆ ಇಷ್ಟಪಡ್ತೀನಿ.